ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ ನಮ್ಮ ಜುವೆ ನಮ್ಮ ಇಷ್ಟ. ಸ್ನೇಹಿತರೆ, I P L auction twenty twenty five. So ಈ ಒಂದು ಮೆಗಾ ಆಕ್ಷನ್ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಾನೆ ಇದ್ದೆ. ಆದರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಶಾಕ್ಗೆ ವಿಡಿಯೋ ಮಾಡೋದಕ್ಕಿರಲಿ, ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಕೂಡ ಮನಸ್ಸಿಲ್ಲ. ಎಲ್ಲರಿಗೂ ಗೊತ್ತು ಏನಪ್ಪ ಅಂತಂದರೆ, ಈ ಸರಿ I P L mega ಆ್ಯಕ್ಷನಲ್ಲಿ K L Rahul ಅವರು ಸೊ ಆರ್ ಸಿ ಬಿಗೆ ವಾಪಸ್ ಆಗ್ತಾರೆ ಅಂತ. ಇನ್ನೂ ಕೆಲವು ಅಭಿಮಾನಿಗಳಂತೂ ಆರ್ ಸಿ ಬಿ ರಾಹುಲ್ಗೋಸ್ಕರ ಇಪ್ಪತ್ತೈದರಿಂದ ಮೂವತ್ತು ಕೋಟಿಯಷ್ಟು ಅಮೌಂಟನ್ನು ರಿಸರ್ವ್ ಮಾಡಿದೆ. ಎಷ್ಟೇ ಹೋದರೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಾಹುಲ್ ಅವ್ರನ್ನ ಟೀಮ್ಗೆ ಕೊಂಡುಕೊಳ್ಳುತ್ತೆ ಅಂತ ಸಿಕ್ಕಾಪಟ್ಟೆ ಪುಕಾರೆಬ್ಸಿದ್ರು. ಅದನ್ನ ನೋಡ್ಬಿಟ್ಟು ನಾವು ಕೂಡ ನಂಬಿದ್ವಿ. ಆದರೆ ಆಕ್ಷನ್ ಟೈಮಲ್ಲಿ ಇವರು ಕೊಟ್ಟಿರ್ತಕ್ಕಂಥ ಶಾಕ್ಗೆ ಗೊತ್ತಾಗಿರ್ಬೇಕಲ್ಲ ಏನಾಗಿರ್ಬೇಕು ಅಂತ. ಸ್ನೇಹಿತರೆ, ಹಾಗಾದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಒಂದು I P L action ಅಲ್ಲಿ ಯಾವೆಲ್ಲ ಒಂದು ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು, ಯಾವೆಲ್ಲ ಒಳ್ಳೆ ಪ್ಲೇಯರ್ಸ್ ಪಿಕ್ ಮಾಡಿದ್ದಾರೆ, ಹಾಗೆ ಯಾವ ಪ್ಲೇಯರ್ಗೆ ಏನು ವ್ಯಾಲ್ಯೂ ಕೊಡಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿನ ಒಂದು ವ್ಯಾಲ್ಯೂ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಸ್ಮಾಲ್ ಡಿಸ್ಕಷನ್. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಪೂರ್ತಿ ನೋಡಿ. ನಾನು ಹೇಳ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಡೀ ವಿಶ್ವದಲ್ಲಿ ಯಾವುದಾದರೂ ಒಂದು ಫ್ರಾಂಚೈಸಿ ಕ್ರಿಕೆಟ್ ಟೀಮ್ಗೆ ಹೈಯೆಸ್ಟ್ ಫ್ಯಾನ್ ಬೇಸ್ ಹಾಗೆ ಮೋಸ್ಟ್ ಲಾಯಲ್ ಫ್ಯಾನ್ಸ್ ಇದ್ದಾರೆ ಅಂತಂದ್ರೆ ಅದು ಆರ್ ಸಿ ಬಿಗೆ ಮಾತ್ರ. ಆದ್ರೆ ಇಷ್ಟೊಂದು ರಾಯಲ್ ಹಾಗೆ ಲಾಯಲ್ ಆಗಿರ್ತಕ್ಕಂಥ ಫ್ಯಾನ್ ಬೇಸ್ಗೆ ನಮ್ಮ R C B team management ಯಾವತ್ತಾದ್ರೂ ಒಂದು ಸರಿಯಾದ್ರೂ ಲಾಯಲಿಟಿ ನೋಡ್ಸಿದಾರ ಅಂತಕ್ಕಂಥದ್ದೇ ಸೊ ನನಗೆ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಅದೇನಾದ್ರೂ ಆಗ್ಲಿ, ಸೊ ಈ ಒಂದು ಮೆಗಾ ಆಕ್ಷನ್ಗೆ ನಮ್ಮ ಆರ್ ಸಿ ಬಿ ಸಕಲ ರೀತಿಯಲ್ಲಿ ಸಿದ್ಧವಾಗಿತ್ತು ಅಂತಾನೆ ಹೇಳ್ಬೇಕಾಗ್ತದೆ. ಹಾಗೆ ಈ ಒಂದು ಆಕ್ಷನ್ ಶುರು ಆಗೋದಕ್ಕಿಂತ ಮುಂಚೆ ಮೂರು ಜನ ಪ್ಲೇಯರ್ಸ್ ಅನ್ನ ರಿಟೈನ್ ಮಾಡ್ಕೊಂಡಿದ್ರು. ಇದರಲ್ಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಇಪ್ಪತ್ತೊಂದು ಕೋಟಿ, ರಜತ್ ಪಾಟೀದಾರ್ಗೆ ಹನ್ನೊಂದು ಕೋಟಿ, ಹಾಗೆ ಯಶ್ ದಯಾಳ್ಗೆ ಐದು ಕೋಟಿ ಕೊಟ್ಟಿದ್ರು. ಸೊ I P L action ಶುರುವಾಯಿತು. ನಾನು ನೋಡ್ತಾನೆ ಇದ್ದೀನಿ ಯಾವೆಲ್ಲ ಪ್ಲೇಯರ್ಸ್ ಅನ್ನ ಪರ್ಚೇಸ್ ಮಾಡ್ತಾರೆ ಪರ್ಚೇಸ್ ಮಾಡ್ತಾರೆ ಪರ್ಚೇಸ್ ಮಾಡ್ತಾರೆ ಅಂತ. ಸೊ ಮೊದಲಿಗೆ ರಬಡ ಕಡೆ ಸ್ವಲ್ಪ ಮುಖ ನೋಡಿದ್ರು, ಅದಾದ್ಮೇಲೆ ಹರ್ಷದೀಪ್ ಕಡೆ ಸ್ವಲ್ಪ ಮುಖ ನೋಡಿದ್ರು, ತಗೊಳ್ಳಿಲ್ಲ. ಸೊ ವೆಲ್ ಅನ್ ಗುಡ್, ಏನು ಮಾಡೋಕ್ಕಾಗಲ್ಲ ಅಂತ ನಾನು ಸುಮ್ಮನೆ ನೋಡ್ತಾ ಇದ್ದೆ. ಅದಾದಮೇಲೆ ಮಿಚೆಲ್ ಸ್ಟಾರ್ಕ್ ಹೆಸರು ಬಂತು. ನನಗೆ ಹೋಪಿತ್ತು ಹಂಡ್ರೆಡ್ ಪರ್ಸೆಂಟ್ ಇವರು ಮಿಚಲ್ ಸ್ಟಾಕನ್ನು ಪರ್ಚೇಸ್ ಮಾಡ್ತಾರೆ ಅಂತ.
ಆಗಾಗ ಇದು ಬ್ಯಾಟ್ ಎತ್ತೆ ಹತ್ತು ಕೋಟಿ ದಾಟ್ತಿದ್ದಂಗೆ ಸೊ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಡೆಲ್ಲಿಗೆ ಬಿಟ್ಕೊಟ್ರು ಹನ್ನೊಂದೂವರೆ ಕೋಟಿಗೆ. ಅದಾದಮೇಲೆ ಕೆ ಎಲ್ ರಾಹುಲ್ ಹೆಸರು ಬಂತು ಸೆಕೆಂಡ್ ಮಾರ್ಕ್ ಲಿಸ್ಟ್ ಪ್ಲೇಸಲ್ಲಿ. ನನಗೆ ಗೊತ್ತು ಏನಪ್ಪ ಅಂತಂದರೆ ಇವರು ಹಂಡ್ರೆಡ್ ಪರ್ಸೆಂಟ್ ಪರ್ಚೇಸ್ ಮಾಡ್ತಾನೆ ಅಂತ. ಕೆ ಎಲ್ ರಾಹುಲ್ ಬಿಡಾಯ್ತು ಬಿಡಾಯ್ತು ಬಿಡಾಯ್ತು, ಆರ್ ಸಿ ಬಿ ಹಿಂಗೆ ತಾನೇ ಇದ್ರು. ನನಗೆ ಅನಿಸಿತು, ಓ ಪಕ್ಕ ಇವರು ಸರಿ ಬಿಡಲ್ಲ, ರಾಹುಲ್ನ ತಗೊಳ್ತಾರೆ ಅಂತ. ಅದಾದಮೇಲೆ ಯಾವಾಗ ಹತ್ತು ಕೋಟಿ ದಾಟ್ತೋ ಸ್ವಾಮಿಗಳು ಹಿಂಗೆ ಹಿಂಗೆ ಅಂದ್ಬಿಟ್ರು. ಅದಾದಮೇಲೆ ಕೆ ಕೆ ಆರು ಮತ್ತು ಡಿ ಸಿ ನಡುವೆ ಒಂದು ಕಾಂಪಿಟೇಷನ್ ಆಯಿತು. ಮೇ ಬಿ ಇಡೀ I P ಎಲ್ಲಲ್ಲಿ ಯಾವುದಾದ್ರೂ ಒಂದು ಬೆಸ್ಟ್ ಬೈ ಅನ್ನೋದಿದ್ರೆ ಅದು hundred percent K L Rahul ಅವ್ರದ್ದೇನೆ. ಅದ್ರ ಬಗ್ಗೆ ಮಾತಾಡಿದಾಗ ಸೊ ನಾವು ಮಾತಾಡೋಣ. ಹಾಗಾದರೆ ಸೊ ನಮ್ಮ ಆರ್ ಸಿ ಬಿ ಈ ಒಂದು ಆ್ಯಕ್ಷನಲ್ಲಿ ಯಾವೆಲ್ಲ ಪ್ಲೇಯರ್ಸನ್ನು ಪರ್ಚೇಸ್ ಮಾಡುತ್ತು, ಎಷ್ಟು ಅಮೌಂಟ್ಗೆ ಪರ್ಚೇಸ್ ಮಾಡುತ್ತು ಅಂತ ನಾವು ನೋಡೋದಾದ್ರೆ, ಸೊ ಮೊದಲಿಗೆ ನಾನು ಇಷ್ಟು ಮಾತ್ರ ಹೇಳ್ತೀನಿ, the best by ಅಂತ ನಾವು ನೋಡೋದಾದರೆ ನನಗೆ ಫೀಲ್ ಆಗಿದ್ದು ಜಾಶ್ ಹೇಜಲ್ವುಡ್. ಸ್ನೇಹಿತರೆ, ಸೊ ಜೋಶ್ ಹೇಜಲ್ವುಡ್ ಆಸ್ಟ್ರೇಲಿಯಾಗೆ ಆಡ್ತಾರೆ. ಸೊ ಎಂಥ ಒಳ್ಳೆ ಬೌಲರ್ ಅಂತ ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಗೊತ್ತಿರ್ತಕ್ಕಂಥದ್ದೇ. ಅದು ಟಿ ಟ್ವೆಂಟಿ ಆಗಿರ್ಬೋದು, ಒ ಡಿ ಐ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು. ಟೆಸ್ಟ್ ಲೈನಲ್ಲಿ ಬೌಲಿಂಗ್ ಮಾಡೋ ಕೆಪಾಸಿಟಿ ಇರ್ತಕ್ಕಂಥ ಬೌಲರ್. ಒಂದು ಒನ್ ತರ್ಟಿಯಿಂದ one forty one forty five kilometre ಸ್ಪೀಡಲ್ಲಿ bowling ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇರ್ತಕ್ಕಂಥ ಜೋಶ್ ಹೇಜಲ್ವುಡನ್ನು ಸೊ ಆರ್ ಸಿ ಬಿ ಈ ಬಾರಿ ಹನ್ನೆರಡೂವರೆ ಕೋಟಿ ಕೊಟ್ಟು ಪರ್ಚೇಸ್ ಮಾಡಿದೆ. ಮೇ ಬಿ ನನಗೆ ಇದರಲ್ಲಿ ಮೋಸ್ಟ್ ಇಂಪ್ರೆಸಿವ್ ಅನಿಸಿದ್ದು ಜಾಶ್ ಹೇಜಲ್ವುಡ್. ಅದಾದಮೇಲೆ ನನಗೆ ಪರ್ಸ್ನಲಿ ನನಗೆ ತುಂಬ ಖುಷಿ ಕೊಟ್ಟಿದ್ದು ಸೆಲೆಕ್ಷನ್ ಯಾವುದು ಅಂತಂದರೆ ಸೊ ನಮ್ಮ ಭುವನೇಶ್ವರ್ ಕುಮಾರ್. ಸೊ ಎಲ್ಲರಿಗೂ ಗೊತ್ತಿರೋದೇ ಭುವಿ ಅವರು. ಸೊ ಮೊದಲು ಆರ್ ಸಿ ಬಿಗೆ ಆಡಿದರು. ಸೊ ಈಗ ಇವರನ್ನು ಈ ಬಾರಿ ಆಕ್ಷನಲ್ಲಿ ಹತ್ತುವರೆ ಕೋಟಿ ಕೊಟ್ಟು ಸೊ ಪರ್ಚೇಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದು ಕೂಡ the best by ಅಂತಲೇ ಹೇಳ್ಬೇಕಾಗ್ತದೆ. ಅಂದರೆ ರಿಮೈನಿಂಗು ಬೆಸ್ಟು ಅಲ್ಲ ವರ್ಸ್ಟು ಅಂತ ನಾವು ನೆಕ್ಸ್ಟ್ ನೋಡೋಣ. ಇಲ್ಲಿ ನನಗೆ ಫೀಲ್ ಆಗಿದ್ದು the best by ಅಂತಕ್ಕಂಥದ್ದು. ಸ್ನೇಹಿತರೆ, ಇದಾದ್ಮೇಲೆ ಇನ್ನೂ ಮತ್ತೊಂದು ಬೆಸ್ಟ್ ಬೈ ಯಾವುದು ಅಂತಂದರೆ ದೇವದತ್ ಪಡಿಕಲ್. ಸೊ ದೇವದತ್ ಪಡಿಕಲ್ ಹಂಡ್ರೆಡ್ ಪರ್ಸೆಂಟ್ ಇದು ನಿಜವಾಗ್ಲೂ ಒಳ್ಳೆ ಬೆಸ್ಟ್ ಬೈ ಅಂತಲೇ ಹೇಳ್ಬೇಕಾಗ್ತದೆ. ಬರೀ ಎರಡು ಕೋಟಿಗೆ ತಗೊಂಡ್ರು. ಆದರೆ ಮ್ಯಾಟರ್ ಏನು ಅಂತಂದರೆ ದೇವದತ್ ಪಡಿಕಲ್ಲು ಫಸ್ಟು ಅಟೆಂಪ್ಟಲ್ಲಿ ಅನ್ಸೋಲ್ಡ್. ಸೊ ಸೆಕೆಂಡ್ ಇದರಲ್ಲಿ ಮಾತ್ರನೇ ಸೊ ದೇವದತ್ ಪಡಿಕಲ್ ಅವರನ್ನು ಎರಡು ಕೋಟಿ ಕೊಟ್ಟು ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡ್ತು. ಹಾಗಾದರೆ ಮತ್ತೆ ಯಾವೆಲ್ಲ ಪ್ಲೇಯರ್ಸ್ ಅಂತ ನಾವು ನೋಡೋದಾದರೆ ಇಲ್ಲಿ ಫಿಲಿಪ್ ಸಾಲ್ಟ್ ಅವ್ರಿಗೆ ಆಯಿತಾ, ಸೊ ಇವರು ಕೊಟ್ಟಿರ್ತಕ್ಕಂಥ ಅಮೌಂಟು ಹನ್ನೊಂದೂವರೆ ಕೋಟಿ. ಇನ್ನು ನನಗೆ ಇಲ್ಲಿ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ ಈ ಎಲ್ಲ ಪ್ಲೇಯರ್ಸು ಇಂಡಿಯನ್ ಪಿಚ್ಗಳಲ್ಲಿ ಯಾವ ರೀತಿ ಸಕ್ಸಸ್ ಆಗ್ತಾರೆ ಅಂತಕ್ಕಂಥದ್ದು. ಜಾಸ್ ಬಟ್ಲರ್ ಬಿಟ್ಟರೆ ಬೇರೆ ಯಾವುದೇ ಒಬ್ಬ ಇಂಗ್ಲೀಷ್ ಪ್ಲೇಯರು ಇಂಡಿಯನ್ ಸಾಯಿಲ್ಸಲ್ಲಿ the best ಪರ್ಫಾರ್ಮೆನ್ಸನ್ನು ಕೊಡಲಿಲ್ಲ. ಅದು ಜಾನಿ ಬೈಸ್ಟೋ ಆಗಿರ್ಬೋದು, ಬೆನ್ ಸ್ಟೋಕ್ಸ್ ಆಗಿರ್ಬೋದು ಆ್ಯಂಡ್ ಸೋ ಆ್ಯಂಡ್ ಸೋ players ಆಗಿರ್ಬೋದು, ಅವ್ರು ಯಾರ್ದು ಪರ್ಫಾರ್ಮೆನ್ಸ್ ಆ ಬೇಸ್ಡ್ ಆಗಿ ಇಲ್ಲ. ಸೊ ಈ ಫಿಲ್ ಸಾಲ್ಟ್ಗೆ ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಒಳ್ಳೆ ರೆಪ್ಯುಟೇಷನ್ ಇದೆ, ಬಟ್ ಆ ರೆಪ್ಯುಟೇಷನ್ನು ಇಂಡಿಯನ್ ಸಾಯಿಲಲ್ಲಿ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತಕ್ಕಂಥದ್ದು. ಅದಾದಮೇಲೆ ಜಿತೇಶ್ ಶರ್ಮಾ ಅವ್ರಿಗೆ ಹನ್ನೊಂದು ಕೋಟಿ ಕೊಟ್ಟಿದ್ದಾರೆ. ನಮ್ಮ ಇಂಡಿಯನ್ ಅಂತ ಹೇಳ್ತಾ ಇಲ್ಲ, ಬಟ್ ಹನ್ನೊಂದು ಕೋಟಿ ರಾಹುಲ್ ಅವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ ಅಮೌಂಟ್ ಏನೇನು ಅಲ್ಲ. ಸೊ ರಾಹುಲ್ಗೆ ಹದಿನಾಲ್ಕು ಕೋಟಿ, ಜಿತೇಶ್ ಶರ್ಮಾಗೆ ಹನ್ನೊಂದು ಕೋಟಿ. ಮೇ ಬಿ ಈ ಅಮೌಂಟ್ ರಾಹುಲ್ ಮೇಲೆ ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾಗಿತ್ತಲ್ಲ ಅಂತ ಸ್ವಲ್ಪ ಹೊಟ್ಟೆ ಉರಿ. ಸೊ ಇದು ಜಿತೇಶ್ ಶರ್ಮಾಗೆ ಕೊಟ್ಟಿರ್ತಕ್ಕಂಥದ್ದು ಹನ್ನೊಂದು ಕೋಟಿ. ನೋಡೋಣ ಯಾವ ಥರ ಪರ್ಫಾರ್ಮ್ ಮಾಡ್ತಾರೆ ಅಂತ. ಅದಾದಮೇಲೆ ರಸಿಕ್ ದಾರ್ ಅಂತ ಒಬ್ಬ ಪ್ಲೇಯರ್ಗೆ ಆರು ಕೋಟಿ ಕೊಟ್ಟಿದ್ದಾರೆ. ಮತ್ತೆ ಸುಯಶ್ ಶರ್ಮಾಗೆ ಎರಡು ಕೋಟಿ ಅರವತ್ತು ಲಕ್ಷ, ಕೃಣಾಲ್ ಪಾಂಡ್ಯಗೆ ಏಳೂವರೆ ಕೋಟಿ. ಸೊ ಇದು ಕೃಣಾಲ್ ಪಾಂಡ್ಯದು ಸ್ವಲ್ಪ ಎಫೆಕ್ಟ್ ಬೀಳುತ್ತೆ, ಪರವಾಗಿಲ್ಲ. ಬೌಲಿಂಗು ಸ್ಪಿನ್ನಿಂಗ್ ಆಗಿರ್ಬೋದು, ಮತ್ತು ಫಿನಿಶಿಂಗ್ ರೋಲನ್ನು ಸ್ವಲ್ಪ ಕೇಪೇಬಲ್ ಮಾಡೋ ಕೆಪಾಸಿಟಿ ಇರೋದ್ರಿಂದ ಸೊ ಕೃಣಾಲ್ ಪಾಂಡ್ಯಗೆ seven point five crores, okay, well and good. So ಅದಾದಮೇಲೆ ಸೊ ನನಗೆ ಇಲ್ಲಿ ಪರ್ಸ್ನಲಿ ಸೊ ಫೀಲ್ ಆಗಿದೇನಪ್ಪ ಅಂತಂದರೆ ಟೀಮ್ ಡೇವಿಡ್ಗೆ ಮೂರು ಕೋಟಿ ಕೊಟ್ಟಿದ್ದಾರೆ, ಮತ್ತು ಲಿಯಮ್ ಲಿವಿಂಗ್ ಸ್ಟೋನ್ಗೆ ಸೊ ಎಂಟು ಕೋಟಿ ಎಪ್ಪತ್ತ ಐದು ಲಕ್ಷ. ನಾ ಹೇಳ್ತಾ ಇದ್ದೀನಲ್ಲ, ಎಲ್ಲ ಮ್ಯಾಚಲ್ಲೂ ಲಿಯಾಮ್ ಲಿವಿಂಗ್ಸ್ಟೋನು ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹದಿನಾಲ್ಕು ಮ್ಯಾಚಲ್ಲಿ ಒಂದು ನಾಲ್ಕೈದು ಮ್ಯಾಚ್ ಚೆನ್ನಾಗಿ ಆಡ್ಬೋದು. ಮೇ ಬಿ ಆ ನಾಲ್ಕೈದು ಮ್ಯಾಚ್ಗೋಸ್ಕರ ಇವ್ರಿಗೆ ಎಂಟು ಮುಕ್ಕಾಲು ಕೋಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದಾದಮೇಲೆ ಮತ್ತು ರೋಮನ್ ಶೆಪರ್ಡ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅಮೌಂಟು ಸೊ ಒಂದೂವರೆ ಕೋಟಿ ಕೊಟ್ಟಿದ್ರೆ, ಸೊ ನುವಾನ್ ಇವ್ರಿಗೆ ಸೊ ಎರಡು ಒಂದು ಕೋಟಿ ಅರವತ್ತು ಲಕ್ಷ. ಅದಾದಮೇಲೆ ಮನೋಜ್ ಬಂಡಂಗೆ ಕರ್ನಾಟಕ ಪ್ಲೇಯರು ಇವ್ರಿಗೆ ಅಮೌಂಟ್ ಕೊಟ್ಟಿರ್ತಕ್ಕಂಥದ್ದು ಮೂವತ್ತು ಲಕ್ಷ ಆದರೆ, ಸೊ ಮತ್ತು ಜೋಕೋಬ್ ಬೆಥೆಲ್, ಸೊ ಆಲ್ಮೋಸ್ಟ್ ಹೆಸರು ತುಂಬ ಕೇಳಿರ್ತೀರಾ, ಇವ್ರಿಗೆ ಕೊಟ್ಟಿರ್ತಕ್ಕಂಥ ಅಮೌಂಟು ಎರಡು ಕೋಟಿ ಅರವತ್ತು ಲಕ್ಷ. ಸೊ ಅದಾದಮೇಲೆ ನಾವು ನೋಡೋದಾದರೆ ಸೊ ಇಲ್ಲಿ ಲುಗಿ ನೇಗಡಿಗೆ ಸೊ ಇವರು ಕೊಟ್ಟಿರ್ತಕ್ಕಂಥ ಅಮೌಂಟು ಒಂದು ಕೋಟಿ, ಸೊ ಬೇಸ್ ಪ್ರೈಸಲ್ಲೇ ತಗೊಂಡ್ರು. ಅದಾದಮೇಲೆ ಅಭಿನಂದನ್ ಸಿಂಗ್ಗೆ ಮೂವತ್ತು ಲಕ್ಷ. ಸೊ ಇಲ್ಲಿ ನನಗೆ ನಾನು ಇಲ್ಲಿ ನೋಡ್ತಾ ಇದ್ದರೆ ನನಗೆ ತುಂಬ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ಟೀಮ್ಗೆ ಒಬ್ಬ ಸಾಲಿಡ್ ಸ್ಪಿನ್ನರ್ ಇಲ್ಲ ಅಂತಕ್ಕಂಥದ್ದು ನನಗೆ ಪದೇ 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 ಗೊತ್ತಾಗ್ತಾನೆ ಇದೆ. ಸೊ ಇಲ್ಲಿ ನಾವು ನೋಡ್ಬೋದು, ಸುಶಾಂತ್ ಶರ್ಮಾ ಎರಡು ಕೋಟಿ ಅರವತ್ತು ಲಕ್ಷ. ಸೊ ಇದೊಂದು ಬಿಟ್ಟರೆ ಹೇಳ್ಕೊಳ್ಳೋಂತಕ್ಕಂಥ ಒಬ್ಬ ಸ್ಪಿನ್ನರ್ ಇಲ್ಲ ಅಂತಕ್ಕಂಥದ್ದು. ಕೃಣಾಲ್ ಪಾಂಡ್ಯನ ನಾವು ನಂಬಿಕೊಂಡು ನಾವು ಬೌಲಿಂಗ್ ಕೊಡ್ತೀವಿ, ನಾಲ್ಕು ಓವರ್ ಹಾಕ್ಸ್ತೀವಿ ಅಂದ್ಕೊಳ್ಳೋದು ತಪ್ಪು. ಬಟ್ is a ಒಳ್ಳೆ ಬೌಲರೇ ಅಥವಾ ಒಳ್ಳೆ ಆಲ್ರೌಂಡರ್ ಇರ್ಬೋದು. ಬಟ್ ನಾವು ಚಾಹಲ್ ಆಗಿರ್ಬೋದು, ಪಿಯೂಷ್ ಚಾವ್ಲಾ ಆಗಿರ್ಬೋದು, ರವೀಂದ್ರ ಜಡೇಜಾ ಅವರು ಆಗಿರ್ಬೋದು, ಅಷ್ಟು ನಾರಾಯಣ್ ಮೇಲೆ ಇಷ್ಟಷ್ಟು ನಂಬಿಕೆಗಳನ್ನು ಕೃಣಾಲ್ ಪಾಂಡ್ಯ ಮೇಲೆ ನಂಬಿಕೆ ಇಡೋದಕ್ಕೆ ಆಗೋದಿಲ್ವಲ್ಲ. ನನಗೆ ಫೀಲ್ ಆಗಿದ್ದೇನಪ್ಪ ಅಂತಂದರೆ, ಆರ್ ಸಿ ಬಿ ಈ ಬಾರಿ ಆ್ಯಕ್ಷನ್ನಲ್ಲಿ ಸೊ ಅವರ ಪ್ಲೇಯರ್ಸ್ಗೆ ಇರ್ತಕ್ಕಂಥ ಒಂದು ರೆಪ್ಯುಟೇಷನ್ ಬಗ್ಗೆ ಗಮನ ಕೊಡಲಿಲ್ಲ. ಬಟ್ ಅವ್ರು ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಅವರ ಒಂದು ಪರ್ಫಾರ್ಮೆನ್ಸ್, ಅವರ ಒಂದು ಟೈಮಿಂಗು, ಸೊ ಇದ್ರ ಮೇಲೆ ಫೋಕಸ್ ಕೊಟ್ಟು ಈ ಒಂದು ಟೀಮನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನಗೆ ಫೀಲ್ ಆಗ್ತಾ ಇದೆ. ಬಟ್ ನನಗೆ ಪರ್ಸ್ನಲಿ ಹೇಳಬೇಕು ಅಂತಂದರೆ bowling attack well and good, but ಒಬ್ಬ ಸಾಲಿಡ್ ಸ್ಪಿನ್ನರ್ ಬೇಕಾಗಿತ್ತು ಅಂತ. ಇಲ್ಲಿ ಭುವಿ ಆಗಿರ್ಬೋದು, ಅದಾದಮೇಲೆ ಜಾಸ್ ಹೇಜಲ್ವುಡ್ ಆಗಿರ್ಬೋದು. ಸೊ ಇವು ಎಂಟು ಓವರ್ ಹಂಡ್ರೆಡ್ ಪರ್ಸೆಂಟ್ ಹಾಕೇ ಹಾಕ್ಸ್ತಾರೆ. ನೀವು ಯಶ್ ದಯಾಳ್ ನಂಬ್ಸ್ಕೊಂಡು ನಾಲ್ಕು ಓವರ್ ಹಾಕ್ತೀವಿ ಅಂದ್ಕೊಳ್ಳೋದು ತಪ್ಪು. Maybe one or two matches complete failure ಆದರೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ ಯಶ್ ದಯಾಳ್ ಅವ್ರದ್ದು. ಸೊ ನಾವು ಬ್ಲೈಂಡಾಗಿ ಯೋಚನೆ ಮಾಡೋದ, ಬಿ ಪ್ರಾಕ್ಟಿಕಲಿ ಯೋಚನೆ ಮಾಡೋದಾದ್ರೆ ಯಶ್ ದಯಾಳ್ ಬೌಲಿಂಗು ಕೂಡ I am not impressed ಅಂತಲೇ ಹೇಳ್ಬೇಕಾಗ್ತದೆ. ಸೊ ಅದಾದಮೇಲೆ ಲುಂಗಿ ಎಂಗಿಡಿ ಇದಾರೆಲ್ಲ, ಸೊ ಇವ್ರು ಒಂದು ಕೋಟಿ ಆರಾಮಾಗಿ ಇದು ಕೂಡ ಒಳ್ಳೆ ಬೈ ಅಂತಲೇ ಹೇಳ್ಬೇಕಾಗ್ತದೆ. ಸೊ ಅದಾದಮೇಲೆ ಇನ್ನು ಟಿಮ್ ಡೇವಿಡ್ ಇರ್ಬೋದು, ಲಿವಿಂಗ್ಸ್ಟನ್ ಇರ್ಬೋದು, ರೊಮಾನ್ ಶೆಪರ್ಡ್ ಇರ್ಬೋದು. ಸೊ ಇವರೆಲ್ಲನೂ ಕೂಡ ಏನು ಅಂತಂದರೆ ಒಂದು ಎರಡೆರಡು ಓವರು ಬೌಲಿಂಗ್ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇದೆ. ಇಲ್ಲಿ ಮೇನ್ ಬೌಲರ್ಸ್ ಅಂತ ನಾವು ನೋಡೋದಾದರೆ ಇಲ್ಲಿ ನಾವು ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಜಾಸ್ ಹೇಜಲ್ವುಡ್ ಆಗಿರ್ಬೋದು. ಸೊ ಅದೇ ರೀತಿಯಾಗಿ ನಾವು ಏನಾದರೂ ಹಂಗಿಂಗಿ ಮನಸ್ಸು ಮಾಡಿದ್ರೆ ಯಶ್ ದಯಾಳು. ಸೊ ಕೃಣಾಲ್ ಪಾಂಡ್ಯ ಇಲ್ಲಿ ಸ್ಪಿನ್ನರು, ಸುಶಾಂತ್ ಶರ್ಮಾ ಕೂಡ ಸ್ಪಿನ್ನರು. ಅದಾದಮೇಲೆ Romario Shepherd is a medium pace bowler. So maybe ನೋಡೋಣ ಅವ್ರು ಯಾವ ಯಾರಿಗೆ ಯಾವ ಪ್ಲೇಯರ್ನ ಆಡಿಸ್ತಾರೆ ಅಂತಕ್ಕಂಥದ್ದು. ಬಟ್ ನನಗೆ ಪರ್ಸ್ನಲಿ what I feel ಅಂತಂದರೆ ಅಟ್ಲೀಸ್ಟು ಇಲ್ಲಿ ಎರಡು ಕೆಲಸಗಳನ್ನು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾಡಬೇಕಾಗಿತ್ತು ಅಂತ. ಒಬ್ಬ ಸಾಲಿಡ್ ಸ್ಪಿನ್ನರ್, ಅದಾದಮೇಲೆ ಒಬ್ಬ ಸಾಲಿಡ್ ಕರ್ನಾಟಕ ಪ್ಲೇಯರ್ ತಗೊಳ್ಬೇಕಾಗಿತ್ತು. ಕೆ ಎಲ್ ರಾಹುಲ್ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟರು ಇವರು. ಬಟ್ ಇಲ್ಲಿ ನೋಡ್ರಿ, ಈಗ ನನಗೆ ಅನ್ಸಿದೇನು ಅಂತಂದರೆ ಚಹಾಲ್ಗೆ ಹದಿನೆಂಟೂವರೆ ಕೋಟಿ, ಅಟ್ಲೀಸ್ಟ್ ಇನ್ನೊಂದು ಸ್ವಲ್ಪ ಆದರೂ ನಾವು ಹೋಗಿದ್ರು ಹತ್ತು ಹನ್ನೆರಡು ಹದಿಮೂರು ಹದಿನಾಲ್ಕು ಕೋಟಿ ತನಕ ಚಹಾಲ್ಗೆ ಹೋಗಿದ್ರು. ಬಟ್ ಯಾವಾಗ ಅಲ್ಲಿ ಬಾರ್ಡರ್ ಕ್ರಾಸ್ ಆಯಿತೋ ಚಹಾಲ್ಗೊಂದು ನಮಸ್ಕಾರ ಮಾಡಿಬಿಟ್ರು. ಬಟ್ ಫೀಲ್ ಆಗಿದ್ದು ಬ್ಯಾಟಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾವು ನೋಡಿದ್ರೆ ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್, ಇವನ್ ರಜತ್ ಪಾಟೀದಾರ್ ಕೂಡ ನಾವು ಓಪ್ ಇಡೋಕ್ಕಾಗಲ್ಲ ಸ್ವಾಮಿ. ಯಾಕೆಂದರೆ ಲಾಸ್ಟ್ ಸೀಸನಲ್ಲಿ ನಾವು ನೋಡಿದ್ವಿ, ಫಸ್ಟ್ ಹಾಫ್ ತನಕ ಆಡಲೇ ಇಲ್ಲ. ಸೊ ಅಂಥ ಪ್ಲೇಯರ್ನ ನೀವು ಯಾವ ಥರ ಓಪ್ ಇಡ್ತೀರಾ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಆರ್ ಸಿ ಬಿಯ ಈ ಬಾರಿ ಪ್ಲೇಯಿಂಗ್ ಇಲೆವೆನ್ ಏನಿರ್ಬೋದು ಅಂತ ನಾವು ನೋಡೋದಾದ್ರೆ ಇಲ್ಲಿ ಇನ್ನಿಂಗ್ಸ್ ಓಪನರ್ಸ್ ಆಗಿ ವಿರಾಟ್ ಆ್ಯಂಡ್ ಫಿಲಿಪ್ ಸಾಲ್ಟ್ ಆಡಿದ್ರೆ ಒನ್ ಡೌನಲ್ಲಿ ದೇವದತ್ ಪಡಿಕಲ್, ಟೂ ಡೌನ್ ಬಂದು ಸೊ ರಜತ್ ಪಾಟೀದಾರ್, ತ್ರೀ ಡೌನಲ್ಲಿ ಲಿಯಮ್ ಲಿವಿಂಗ್ಸ್ಟೋನ್ ಆಡ್ಬೋದು ಅಂತ. ಸೊ ಇನ್ನು ವಿಕೆಟ್ ಕೀಪರ್ ಆಗಿ ಆಡಿದ್ರೆ ಜಿತೇಶ್ ಶರ್ಮಾ ಅವ್ರಿಗೆ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಸೊ ಇನ್ನು ಆಲ್ರೌಂಡರ್ಸ್ ಕೋಟ ಅಂತ ನಾವು ನೋಡೋದಾದ್ರೆ ಇಲ್ಲಿ ರೋಮನ್ ಶೆಪರ್ಡ್ ಅವ್ರನ್ನ ಹಾಗೆ ಕೃಣಾಲ್ ಪಾಂಡ್ಯ ಅವರನ್ನು ನಾವು ನೋಡ್ಬೋದು. ಅಲ್ಲಿಗೆ ಏಯ್ಟ್ ಆಯಿತು. ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟು ಅಂತ ನಾವು ನೋಡೋದಾದರೆ ಜಾಸ್ ಹೇಜಲ್ವುಡ್ಡು, ಅದೇ ರೀತಿಯಾಗಿ ಸೊ ಭುವನೇಶ್ವರ್ ಕುಮಾರು, ಯಶ್ ದಯಾಳ್ ಮತ್ತು ಸುಶಾಂತ್ ಶರ್ಮಾ ಅವರನ್ನು ಸೊ ಆಡಿಸ್ಬೋದು. ಇದು ಏನು ಅಂತಂದರೆ ಆರ್ ಸಿ ಬಿಯ ಒಂದು ಪ್ಲೇಯಿಂಗ್ ಇಲೆವೆನ್ ಆಗುವಂಥ ಚಾನ್ಸಸ್ ಇದೆ. ಬಟ್ ಮೇ ಬಿ ಇದರಲ್ಲಿ ಕೆಲವೊಂದು ಎಕ್ಸ್ಪೆರಿಮೆಂಟ್ ಆಗಬಹುದು. ಸೊ ಅದರಲ್ಲಿ ಎಸ್ಪೆಷಲಿ ಏನು ಅಂತಂದರೆ ರಸಿಕ್ ದಾರ್ ಆಗಿರ್ಬೋದು, ಸೊ ಮನೋಜ್ ಭಂಡಗೆ ಆಗಿರ್ಬೋದು, ಸೊ ಜೇಕಬ್ ಬೆಥೆಲ್ ಆಗಿರ್ಬೋದು. ಏನೇ ಆದರೂ ಕೂಡ ಫೋರ್ ಪ್ಲೇಯರ್ಸ್ಗೆ ಮಾತ್ರನೇ ಆಡಿಸ್ಬೇಕಾಗಿರೋದು. ಬಟ್ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ನೆನಪಿರಲಿ. ಇದು ಸ್ನೇಹಿತರೆ ಏನು ಅಂತಂದರೆ ನಮ್ಮ ಆರ್ ಸಿ ಬಿಯ ಒಂದು ಪ್ಲೇಯಿಂಗ್ ಇಲೆವೆನ್. ಬಟ್ ಇದ್ರ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.